congress ನಾಯಕ ರಾಯರೆಡ್ಡಿ EXCLUSIVE ಆಗಿ ಹೇಳಿಕೆ ಕೊಡ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯ ಬದಲಾವಣೆ ಊಹಾಪೋಹ, ಸುಮ್ಮನೆ ಕುರ್ಚಿಯಿಂದ ಕೆಳಗಿಳಿಸ್ತೇವೆ ಅಂತಂದ್ರೆ ಹೆಂಗಾಗುತ್ತದು? ಸರ್ಕಾರವನ್ನ ಡಿಸ್ಟರ್ಬ್ ಮಾಡೋದಕ್ಕೆ ಕೆಲವರು ಹೇಳ್ತಾ ಇದ್ದಾರೆ. ವರಿಷ್ಠರು ಶಾಸಕರ ಅಭಿಪ್ರಾಯವನ್ನ ಪಡೆದು ತೀರ್ಮಾನವನ್ನ ಮಾಡಬೇಕು, ಅಂದ್ರೆ ಹೈಕಮಾಂಡ್ ಶಾಸಕರ ಅಭಿಪ್ರಾಯವನ್ನ ಪಡೆದು ತೀರ್ಮಾನ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಏನ್ ಹೇಳಿದಾರೆ ನೋಡೋಣ.
ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಬದಲಾವಣೆ ಆಗ್ತಾರೆ ಅಂತ ಹೇಳಿ ಯಾರಾದರೂ ಶಾಸಕರು ಹೇಳ್ತಾರೆ ಅಂದ್ರೆ ಅದು ತಪ್ಪು. ಇದನ್ನ ಮುಖ್ಯಮಂತ್ರಿಗಳ ಬದಲಾವಣೆಯನ್ನ ಮಾಡಬೇಕಾದ ತೀರ್ಮಾನ ಯಾವುದು? ಮೊದಲೇದು ಪಕ್ಷದ ವರಿಷ್ಠ ಮಂಡಳಿ. ಆಮೇಲೆ ಅಲ್ಟಿಮೇಟ್ಲಿ ಮಾಡಬೇಕಾದವ್ರು ಯಾರು? ಶಾಸಕಾಂಗ ಪಕ್ಷದಲ್ಲಿ ಶಾಸಕರು. ಇದು ಏನಾರು ಕೇಳಲಾರ್ದೆ ಸುಮ್ಸುಮ್ನೆ ಮುಖ್ಯಮಂತ್ರಿಗಳ ಬದಲಾವಣೆ ಆಗ್ತಾರೆ ಅಂತ ಹೇಳೋದು ಯಾರೇ ಹಿಡಿದ್ರು ತಪ್ಪ. ಅವ್ರು ಹೇಳಿದಾರೆ ಇಲ್ಲೋ ಗೊತ್ತಿಲ್ಲ. ನೀವು ಹೇಳಿದ ಶಾಸಕರು ಏನಿದಾರಲ್ಲ, ರಾಮನಗರ ಶಾಸಕರು, ಅವ್ರು ಹೇಳಿದ ಒಮ್ಮೆ ಪತ್ರಿಕೆಯಲ್ಲಿ ಬರ್ತದೆ, ಅವ್ರೇನೋ ಹೇಳಿರ್ತಾರೆ, ಇವ್ರೇನೋ ಬರೀತಾರೆ. ಆಮೇಲೆ ಅಭಿಮಾನ ಕೇಳಿರ್ಬೋದು, ಶಿವಕುಮಾರ್ ಆಗ್ತಾರಂತ ಕೆಲವು ಜನ ಹೇಳ್ಬೋದು. ಈಗ ನನಗೂ ನನ್ನ ಅಭಿಮಾನಿಗಳು ಬಸವರಾಜ ರಾಯರೆಡ್ಡಿ ಅವರು ಆಗ್ತಾರಂತ ಹೇಳ್ಬೋದು, ಇಲ್ಲಿ ದರ್ಶನಾಪುರ ಅವ್ರು ಆಗ್ತಾರಂತ ಹೇಳ್ಬೋದು, ಪರಮೇಶ್ವರ್ ಆಗ್ತಾರಂತ ಅಂತ ಹೇಳಿದ್ರಲ್ಲಿ ತಪ್ಪೇನಿದೆ ಅದ್ರಾಗೆ? Every citizen have every right. 25 ನಮ್ಮ ಸಂವಿಧಾನದ ಪ್ರಕಾರ 25 ವರ್ಷ ಆಗಿದ್ರೆ ಸಾಕು, ಅವನು ಪ್ರಧಾನಮಂತ್ರಿ ಆಗ್ಬೋದು, ಮುಖ್ಯಮಂತ್ರಿ ಆಗ್ಬೋದು. ಹೀಗಾಗಿ ಅಭಿಮಾನಿಗಳು ಹೇಳಿದ್ರು ತಪ್ಪಿಲ್ಲ, ಈಗ ಅವ್ರು ಆಗ್ಬೇಕಾದವರು ಆಕಾಂಕ್ಷೆ ಪಟ್ಟರು ತಪ್ಪಲ್ಲ.
congress ನಾಯಕ ರಾಯರೆಡ್ಡಿ EXCLUSIVE ಆಗಿ ಹೇಳಿಕೆ ಕೊಡ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯ ಬದಲಾವಣೆ ಊಹಾಪೋಹ, ಸುಮ್ಮನೆ ಕುರ್ಚಿಯಿಂದ ಕೆಳಗಿಳಿಸ್ತೇವೆ ಅಂತಂದ್ರೆ ಹೆಂಗಾಗುತ್ತದು? ಸರ್ಕಾರವನ್ನ ಡಿಸ್ಟರ್ಬ್ ಮಾಡೋದಕ್ಕೆ ಕೆಲವರು ಹೇಳ್ತಾ ಇದ್ದಾರೆ. ವರಿಷ್ಠರು ಶಾಸಕರ ಅಭಿಪ್ರಾಯವನ್ನ ಪಡೆದು ತೀರ್ಮಾನವನ್ನ ಮಾಡಬೇಕು, ಅಂದ್ರೆ ಹೈಕಮಾಂಡ್ ಶಾಸಕರ ಅಭಿಪ್ರಾಯವನ್ನ ಪಡೆದು ತೀರ್ಮಾನ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಏನ್ ಹೇಳಿದಾರೆ ನೋಡೋಣ.
ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಬದಲಾವಣೆ ಆಗ್ತಾರೆ ಅಂತ ಹೇಳಿ ಯಾರಾದರೂ ಶಾಸಕರು ಹೇಳ್ತಾರೆ ಅಂದ್ರೆ ಅದು ತಪ್ಪು. ಇದನ್ನ ಮುಖ್ಯಮಂತ್ರಿಗಳ ಬದಲಾವಣೆಯನ್ನ ಮಾಡಬೇಕಾದ ತೀರ್ಮಾನ ಯಾವುದು? ಮೊದಲೇದು ಪಕ್ಷದ ವರಿಷ್ಠ ಮಂಡಳಿ. ಆಮೇಲೆ ಅಲ್ಟಿಮೇಟ್ಲಿ ಮಾಡಬೇಕಾದವ್ರು ಯಾರು? ಶಾಸಕಾಂಗ ಪಕ್ಷದಲ್ಲಿ ಶಾಸಕರು. ಇದು ಏನಾರು ಕೇಳಲಾರ್ದೆ ಸುಮ್ಸುಮ್ನೆ ಮುಖ್ಯಮಂತ್ರಿಗಳ ಬದಲಾವಣೆ ಆಗ್ತಾರೆ ಅಂತ ಹೇಳೋದು ಯಾರೇ ಹಿಡಿದ್ರು ತಪ್ಪ. ಅವ್ರು ಹೇಳಿದಾರೆ ಇಲ್ಲೋ ಗೊತ್ತಿಲ್ಲ. ನೀವು ಹೇಳಿದ ಶಾಸಕರು ಏನಿದಾರಲ್ಲ, ರಾಮನಗರ ಶಾಸಕರು, ಅವ್ರು ಹೇಳಿದ ಒಮ್ಮೆ ಪತ್ರಿಕೆಯಲ್ಲಿ ಬರ್ತದೆ, ಅವ್ರೇನೋ ಹೇಳಿರ್ತಾರೆ, ಇವ್ರೇನೋ ಬರೀತಾರೆ. ಆಮೇಲೆ ಅಭಿಮಾನ ಕೇಳಿರ್ಬೋದು, ಶಿವಕುಮಾರ್ ಆಗ್ತಾರಂತ ಕೆಲವು ಜನ ಹೇಳ್ಬೋದು. ಈಗ ನನಗೂ ನನ್ನ ಅಭಿಮಾನಿಗಳು ಬಸವರಾಜ ರಾಯರೆಡ್ಡಿ ಅವರು ಆಗ್ತಾರಂತ ಹೇಳ್ಬೋದು, ಇಲ್ಲಿ ದರ್ಶನಾಪುರ ಅವ್ರು ಆಗ್ತಾರಂತ ಹೇಳ್ಬೋದು, ಪರಮೇಶ್ವರ್ ಆಗ್ತಾರಂತ ಅಂತ ಹೇಳಿದ್ರಲ್ಲಿ ತಪ್ಪೇನಿದೆ ಅದ್ರಾಗೆ? Every citizen have every right.
25 ನಮ್ಮ ಸಂವಿಧಾನದ ಪ್ರಕಾರ 25 ವರ್ಷ ಆಗಿದ್ರೆ ಸಾಕು, ಅವನು ಪ್ರಧಾನಮಂತ್ರಿ ಆಗ್ಬೋದು, ಮುಖ್ಯಮಂತ್ರಿ ಆಗ್ಬೋದು. ಹೀಗಾಗಿ ಅಭಿಮಾನಿಗಳು ಹೇಳಿದ್ರು ತಪ್ಪಿಲ್ಲ, ಈಗ ಅವ್ರು ಆಗ್ಬೇಕಾದವರು ಆಕಾಂಕ್ಷೆ ಪಟ್ಟರು ತಪ್ಪಲ್ಲ.
congress ನಾಯಕ ರಾಯರೆಡ್ಡಿ EXCLUSIVE ಆಗಿ ಹೇಳಿಕೆ ಕೊಡ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯ ಬದಲಾವಣೆ ಊಹಾಪೋಹ, ಸುಮ್ಮನೆ ಕುರ್ಚಿಯಿಂದ ಕೆಳಗಿಳಿಸ್ತೇವೆ ಅಂತಂದ್ರೆ ಹೆಂಗಾಗುತ್ತದು? ಸರ್ಕಾರವನ್ನ ಡಿಸ್ಟರ್ಬ್ ಮಾಡೋದಕ್ಕೆ ಕೆಲವರು ಹೇಳ್ತಾ ಇದ್ದಾರೆ. ವರಿಷ್ಠರು ಶಾಸಕರ ಅಭಿಪ್ರಾಯವನ್ನ ಪಡೆದು ತೀರ್ಮಾನವನ್ನ ಮಾಡಬೇಕು, ಅಂದ್ರೆ ಹೈಕಮಾಂಡ್ ಶಾಸಕರ ಅಭಿಪ್ರಾಯವನ್ನ ಪಡೆದು ತೀರ್ಮಾನ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಏನ್ ಹೇಳಿದಾರೆ ನೋಡೋಣ.
ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಬದಲಾವಣೆ ಆಗ್ತಾರೆ ಅಂತ ಹೇಳಿ ಯಾರಾದರೂ ಶಾಸಕರು ಹೇಳ್ತಾರೆ ಅಂದ್ರೆ ಅದು ತಪ್ಪು. ಇದನ್ನ ಮುಖ್ಯಮಂತ್ರಿಗಳ ಬದಲಾವಣೆಯನ್ನ ಮಾಡಬೇಕಾದ ತೀರ್ಮಾನ ಯಾವುದು? ಮೊದಲೇದು ಪಕ್ಷದ ವರಿಷ್ಠ ಮಂಡಳಿ, ಆಮೇಲೆ ಅಲ್ಟಿಮೇಟ್ಲಿ ಮಾಡಬೇಕಾದವ್ರು ಯಾರು? ಶಾಸಕಾಂಗ ಪಕ್ಷದಲ್ಲಿ ಶಾಸಕರು. ಇದು ಏನಾರು ಕೇಳಲಾರ್ದೆ ಸುಮ್ಸುಮ್ನೆ ಮುಖ್ಯಮಂತ್ರಿಗಳು ಬದಲಾವಣೆ ಆಗ್ತಾರೆ ಅಂತ ಹೇಳೋದು ಯಾರೇ ಹಿಡಿದ್ರು ತಪ್ಪ. ಅವ್ರು ಹೇಳಿದಾರೆ ಇಲ್ಲೋ ಗೊತ್ತಿಲ್ಲ, ನೀವು ಹೇಳಿದ ಶಾಸಕರು ಏನಿದಾರಲ್ಲ, ರಾಮನಗರ ಶಾಸಕರು, ಅವ್ರು ಹೇಳಿದ ಒಮ್ಮೆ ಪತ್ರಿಕೆಯಲ್ಲಿ ಬರ್ತದೆ, ಅವ್ರೇನೋ ಹೇಳಿರ್ತಾರೆ, ಇವ್ರೇನೋ ಬರೀತಾರೆ. ಆಮೇಲೆ ಅಭಿಮಾನ ಕೇಳಿರ್ಬೋದು, ಶಿವಕುಮಾರ್ ಆಗ್ತಾರಂತ ಕೆಲವು ಜನ ಹೇಳ್ಬೋದು, ಈಗ ನನಗೂ ನನ್ನ ಅಭಿಮಾನಿಗಳು ಬಸವರಾಜ ರಾಯರೆಡ್ಡಿ ಅವರು ಆಗ್ತಾರಂತ ಹೇಳ್ಬೋದು, ಇಲ್ಲಿ ದರ್ಶನಾಪುರ ಅವ್ರು ಆಗ್ತಾರಂತ ಹೇಳ್ಬೋದು, ಪರಮೇಶ್ವರ್ ಆಗ್ತಾರಂತ ಅಂತ ಹೇಳಿದ್ರಲ್ಲಿ ತಪ್ಪೇನಿದೆ ಅದ್ರಾಗೆ? Every citizen have every right. 25 ನಮ್ಮ ಸಂವಿಧಾನದ ಪ್ರಕಾರ 25 ವರ್ಷ ಆಗಿದ್ರೆ ಸಾಕು, ಅವನು ಪ್ರಧಾನಮಂತ್ರಿ ಆಗ್ಬೋದು, ಮುಖ್ಯಮಂತ್ರಿ ಆಗ್ಬೋದು. ಹೀಗಾಗಿ ಅಭಿಮಾನಿಗಳು ಹೇಳಿದ್ರು ತಪ್ಪಿಲ್ಲ, ಈಗ ಅವ್ರು ಆಗ್ಬೇಕಾದವರು ಆಕಾಂಕ್ಷೆ ಪಟ್ಟರು ತಪ್ಪಲ್ಲ.
congress ನಾಯಕ ರಾಯರೆಡ್ಡಿ EXCLUSIVE ಆಗಿ ಹೇಳಿಕೆ ಕೊಡ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯ ಬದಲಾವಣೆ ಊಹಾಪೋಹ, ಸುಮ್ಮನೆ ಕುರ್ಚಿಯಿಂದ ಕೆಳಗಿಳಿಸ್ತೇವೆ ಅಂತಂದ್ರೆ ಹೆಂಗಾಗುತ್ತದು? ಸರ್ಕಾರವನ್ನ ಡಿಸ್ಟರ್ಬ್ ಮಾಡೋದಕ್ಕೆ ಕೆಲವರು ಹೇಳ್ತಾ ಇದ್ದಾರೆ. ವರಿಷ್ಠರು ಶಾಸಕರ ಅಭಿಪ್ರಾಯವನ್ನ ಪಡೆದು ತೀರ್ಮಾನವನ್ನ ಮಾಡಬೇಕು, ಅಂದ್ರೆ ಹೈಕಮಾಂಡ್ ಶಾಸಕರ ಅಭಿಪ್ರಾಯವನ್ನ ಪಡೆದು ತೀರ್ಮಾನ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಏನ್ ಹೇಳಿದಾರೆ ನೋಡೋಣ.
ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಬದಲಾವಣೆ ಆಗ್ತಾರೆ ಅಂತ ಹೇಳಿ ಯಾರಾದರೂ ಶಾಸಕರು ಹೇಳ್ತಾರೆ ಅಂದ್ರೆ ಅದು ತಪ್ಪು. ಇದನ್ನ ಮುಖ್ಯಮಂತ್ರಿಗಳ ಬದಲಾವಣೆಯನ್ನ ಮಾಡಬೇಕಾದ ತೀರ್ಮಾನ ಯಾವುದು? ಮೊದಲೇದು ಪಕ್ಷದ ವರಿಷ್ಠ ಮಂಡಳಿ, ಆಮೇಲೆ ಅಲ್ಟಿಮೇಟ್ಲಿ ಮಾಡಬೇಕಾದವ್ರು ಯಾರು? ಶಾಸಕಾಂಗ ಪಕ್ಷದಲ್ಲಿ ಶಾಸಕರು. ಇದು ಏನಾರು ಕೇಳಲಾರ್ದೆ ಸುಮ್ಸುಮ್ನೆ ಮುಖ್ಯಮಂತ್ರಿಗಳು ಬದಲಾವಣೆ ಆಗ್ತಾರೆ ಅಂತ ಹೇಳೋದು ಯಾರೇ ಹಿಡಿದ್ರು ತಪ್ಪ. ಅವ್ರು ಹೇಳಿದಾರೆ ಇಲ್ಲೋ ಗೊತ್ತಿಲ್ಲ, ನೀವು ಹೇಳಿದ ಶಾಸಕರು ಏನಿದಾರಲ್ಲ, ರಾಮನಗರ ಶಾಸಕರು, ಅವ್ರು ಹೇಳಿದ ಒಮ್ಮೆ ಪತ್ರಿಕೆಯಲ್ಲಿ ಬರ್ತದೆ, ಅವ್ರೇನೋ ಹೇಳಿರ್ತಾರೆ, ಇವ್ರೇನೋ ಬರೀತಾರೆ. ಆಮೇಲೆ ಅಭಿಮಾನ ಕೇಳಿರ್ಬೋದು, ಶಿವಕುಮಾರ್ ಆಗ್ತಾರಂತ ಕೆಲವು ಜನ ಹೇಳ್ಬೋದು, ಈಗ ನನಗೂ ನನ್ನ ಅಭಿಮಾನಿಗಳು ಬಸವರಾಜ ರಾಯರೆಡ್ಡಿ ಅವರು ಆಗ್ತಾರಂತ ಹೇಳ್ಬೋದು, ಇಲ್ಲಿ ದರ್ಶನಾಪುರ ಅವ್ರು ಆಗ್ತಾರಂತ ಹೇಳ್ಬೋದು, ಪರಮೇಶ್ವರ್ ಆಗ್ತಾರಂತ ಅಂತ ಹೇಳಿದ್ರಲ್ಲಿ ತಪ್ಪೇನಿದೆ ಅದ್ರಾಗೆ? Every citizen have every right.
25 ನಮ್ಮ ಸಂವಿಧಾನದ ಪ್ರಕಾರ 25 ವರ್ಷ ಆಗಿದ್ರೆ ಸಾಕು, ಅವನು ಪ್ರಧಾನಮಂತ್ರಿ ಆಗ್ಬೋದು, ಮುಖ್ಯಮಂತ್ರಿ ಆಗ್ಬೋದು. ಹೀಗಾಗಿ ಅಭಿಮಾನಿಗಳು ಹೇಳಿದ್ರು ತಪ್ಪಿಲ್ಲ, ಈಗ ಅವ್ರು ಆಗ್ಬೇಕಾದವರು ಆಕಾಂಕ್ಷೆ ಪಟ್ಟರು ತಪ್ಪಲ್ಲ.
congress ನಾಯಕ ರಾಯರೆಡ್ಡಿ EXCLUSIVE ಆಗಿ ಹೇಳಿಕೆ ಕೊಡ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯ ಬದಲಾವಣೆ ಊಹಾಪೋಹ, ಸುಮ್ಮನೆ ಕುರ್ಚಿಯಿಂದ ಕೆಳಗಿಳಿಸ್ತೇವೆ ಅಂತಂದ್ರೆ ಹೆಂಗಾಗುತ್ತದು? ಸರ್ಕಾರವನ್ನ ಡಿಸ್ಟರ್ಬ್ ಮಾಡೋದಕ್ಕೆ ಕೆಲವರು ಹೇಳ್ತಾ ಇದ್ದಾರೆ. ವರಿಷ್ಠರು ಶಾಸಕರ ಅಭಿಪ್ರಾಯವನ್ನ ಪಡೆದು ತೀರ್ಮಾನವನ್ನ ಮಾಡಬೇಕು, ಅಂದ್ರೆ ಹೈಕಮಾಂಡ್ ಶಾಸಕರ ಅಭಿಪ್ರಾಯವನ್ನ ಪಡೆದು ತೀರ್ಮಾನ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಏನ್ ಹೇಳಿದಾರೆ ನೋಡೋಣ.
ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಬದಲಾವಣೆ ಆಗ್ತಾರೆ ಅಂತ ಹೇಳಿ ಯಾರಾದರೂ ಶಾಸಕರು ಹೇಳ್ತಾರೆ ಅಂದ್ರೆ ಅದು ತಪ್ಪು. ಇದನ್ನ ಮುಖ್ಯಮಂತ್ರಿಗಳ ಬದಲಾವಣೆಯನ್ನ ಮಾಡಬೇಕಾದ ತೀರ್ಮಾನ ಯಾವುದು? ಮೊದಲೇದು ಪಕ್ಷದ ವರಿಷ್ಠ ಮಂಡಳಿ. ಆಮೇಲೆ ಅಲ್ಟಿಮೇಟ್ಲಿ ಮಾಡಬೇಕಾದವ್ರು ಯಾರು? ಶಾಸಕಾಂಗ ಪಕ್ಷದಲ್ಲಿ ಶಾಸಕರು. ಇದು ಏನಾರ ಕೇಳಲಾರ್ದೆ ಸುಮ್ಸುಮ್ನೆ ಮುಖ್ಯಮಂತ್ರಿಗಳು ಬದಲಾವಣೆ ಆಗ್ತಾರೆ ಅಂತ ಹೇಳೋದು ಯಾರೇ ಹಿಡಿದ್ರು ತಪ್ಪ. ಅವ್ರು ಹೇಳಿದಾರೆ ಇಲ್ಲೋ ಗೊತ್ತಿಲ್ಲ. ನೀವು ಹೇಳಿದ ಶಾಸಕರು ಏನಿದಾರಲ್ಲ, ರಾಮನಗರ ಶಾಸಕರು, ಅವ್ರು ಹೇಳಿದ ಒಮ್ಮೆ ಪತ್ರಿಕೆಯಲ್ಲಿ ಬರ್ತದೆ, ಅವ್ರೇನೋ ಹೇಳಿರ್ತಾರೆ, ಇವ್ರೇನೋ ಬರೀತಾರೆ. ಆಮೇಲೆ ಅಭಿಮಾನ ಕೇಳಿರ್ಬೋದು, ಈ ಶಿವಕುಮಾರ್ ಆಗ್ತಾರಂತ ಕೆಲವು ಜನ ಹೇಳ್ಬೋದು. ಈಗ ನನಗೂ ನನ್ನ ಅಭಿಮಾನಿಗಳು ಬಸವರಾಜ ರಾಯರೆಡ್ಡಿ ಅವರು ಆಗ್ತಾರಂತ ಹೇಳ್ಬೋದು, ಇಲ್ಲಿ ದರ್ಶನಾಪುರ ಅವ್ರು ಆಗ್ತಾರಂತ ಹೇಳ್ಬೋದು, ಪರಮೇಶ್ವರ್ ಆಗ್ತಾರಂತ ಅಂತ ಹೇಳಿದ್ರಲ್ಲಿ ತಪ್ಪೇನಿದೆ ಅದ್ರಾಗೆ? Every citizen have every right. 25 ನಮ್ಮ ಸಂವಿಧಾನದ ಪ್ರಕಾರ 25 ವರ್ಷ ಆಗಿದ್ರೆ ಸಾಕು, ಅವನು ಪ್ರಧಾನಮಂತ್ರಿ ಆಗ್ಬೋದು, ಮುಖ್ಯಮಂತ್ರಿ ಆಗ್ಬೋದು. ಹೀಗಾಗಿ ಅಭಿಮಾನಿಗಳು ಹೇಳಿದ್ರು ತಪ್ಪಿಲ್ಲ, ಈಗ ಅವ್ರು ಆಗ್ಬೇಕಾದವರು ಆಕಾಂಕ್ಷೆ ಪಟ್ಟರು ತಪ್ಪಲ್ಲ.